Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಭೈರಾದೇವಿ ಶಂಕರಂಗೆ, ಶಂಕರ ನಿನಗೆ ಮೊದಲೇ DC ಯಾರು ಅಂತ ಗೊತ್ತಿದೆಯಾ ಅಂತ ಹೇಳಿ ಕೇಳ್ತಾಳೆ. ಶಂಕರ ಇದ್ದವನು ಯಾಕವ್ವ ಹಾಗೆ ಕೇಳ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಹೌದು, ನಿನ್ನ ಮದುವೆನ ನಿಶ್ಚಿತಾರ್ಥನ ನಿಲ್ಲಿಸಿದವಳು ಅವಳೇ ತಾನೇ, ಅದಕ್ಕೆ ನಾವಿವತ್ತು ಅವಳನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ, ಅವಳು ಗೌರಿ ಅಂತಲೇ ಗೊತ್ತಾಗಿದೆ, ನಿನಗೆ ಮೊದಲೇ ಗೊತ್ತಿದ್ರು ಯಾಕೆ ನಮ್ಮ ಹತ್ರ ಹೇಳಿಲ್ಲ ಅಂತ ಹೇಳಿ ಕೇಳ್ತಾಳೆ. ಆಗ ಪಾರ್ವತಿಗೆ ಮತ್ತು ಸುನಂದಂಗೆ, ಹೌದಾ, ನಮ್ಮ ಗೌರಿನೇ DC ಆಗಿ ನಮ್ಮ ಊರಿಗೆ ಬಂದಿರೋದಾ, ನಮ್ಮ ಗೌರಮ್ಮನೇ ಬಂದಿರೋದಾ ಅಂತ ಹೇಳಿ ಪಾರ್ವತಿ ಹಾಗೆ ಸುನಂದ ಇಬ್ಬರು ಕೂಡ ಕೇಳಿದಾಗ, ಹೌದು ಕಣವ್ವ, ಇದೇ ಜಿಲ್ಲೆಗೆ DC ಆಗಿ ಬಂದಿರೋದು, ನನ್ನ ಮಗುನ ಸಾಯಿಸಿದವಳನ್ನ ನಾನು ಹೇಗೆ ಹೇಳಲಿ ಅವಳ ಹೆಸ್ರನ್ನ ಅಂತ ಹೇಳಿ ನಾನು ಹೇಳಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಪಾರ್ವತಿ ಕೇಳ್ತಾಳೆ, ನಿಜವಾಗ್ಲೂ ನನ್ನ ಗೌರಿನೇ ಅನ್ನ ಬಂದಿರೋದು DC ಆಗಿ ಅಂತ. ಸುನಂದಂಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹೀಗೆ ಗೌರಿಗೆ ಬೈತಾ ಇರಬೇಕಾದ್ರೆ ಸುನಂದ ಹೇಳ್ತಾಳೆ, ಶಂಕರ ಯಾವತ್ತೂ ಸತ್ಯ ಏನೋ ತಿಳಿದಲೆ ಯಾವತ್ತೂ ಬೈಯೋಕ್ಕೆ ಹೋಗ್ಬಾರ್ದು ಕಣೋ ಅಂತ ಹೇಳಿ ಸುನಂದ ಶಂಕರಂಗೆ ಹೇಳ್ತಾಳೆ. ಯಾವತ್ತೂ ಸತ್ಯ ತಿಳ್ಕೊಂಡು ಅವಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಹೇಳಿದಾಗ, ಇಲ್ಲ ಅತ್ತಿಗೆವ, ನನ್ನ ಮಗುನ ಸಾಯಿಸಿದವಳ ಜೊತೆ ನಾನು ಯಾವತ್ತೂ ಅವಳ ಮುಖ ನೋಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಅವಳೇ ಬಂದು ಇಲ್ಲಿ ಒಕ್ಕರಿಸ್ಕೊಂಡವಳೆ, ನಾನೇನು ಮಾಡಲಿ ಅಂತ ಹೇಳಿ ಶಂಕರ ಹೇಳ್ತಾನೆ. ಸುನಂದ ಆಗ ಹೇಳ್ತಾಳೆ, ಇಲ್ಲ ಶಂಕರ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ, ನೀನು ಸತ್ಯ ಏನೋ ತಿಳಿದಲೆ ಇನ್ನೊಂದು ಸಲ ನೀನು ಗೌರಿ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ, ನಮ್ಮ ಗೌರವ ತುಂಬಾ ಒಳ್ಳೆಯವಳು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಗಂಗಂಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ ಸುನಂದ ಆ ರೀತಿ ಹೇಳಬೇಕಾದ್ರೆ. ಭೈರಾದೇವಿ ಈ ಕಡೆ ಗಂಗಾ ಇಬ್ಬರು ಕೂಡ ಆ ರೀತಿ ಕೇಳಿಬಿಟ್ಟು ಹೋಗ್ತಾರೆ. ಈ ಕಡೆ ಪಾರ್ವತಿ ಬಂದ್ಬಿಟ್ಟು, ನಮ್ಮ ಗೌರವನೇ DC ಆಗಿ ಬಂದಿದ್ದಾಳಲ್ಲಪ್ಪ, ಭೂಮಿನೇ ತುಂಬ ಚಿಕ್ಕದು ಅಂತ ಅನಿಸುತ್ತೆ, ಹಂಗೆ ಹಿಂಗೆ ಅಂತ ಸುನಂದ ಅವಳು ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಕೇಡಿಗಳಿಗೆ ಗಂಗಾ ಕಾಲ್ ಮಾಡಿ ಹೊರಟ್ರ ಸಾಯಿಸಿದ್ರ ಅಂತ ಹೇಳಿ ಕಾಲ್ ಮಾಡಿ ಕೇಳ್ತಾಳೆ. ಗೌರಿನ ಹಾಗೆ ರೌಡಿ ಬೇಬಿನ ಇಬ್ಬರೂ ಕೂಡ ಸಾಯಿಸೋದಕ್ಕೆ ಅಂತ ಹೇಳಿ ರೌಡಿಗಳಿಗೆ ಕೊಟ್ಟಿರ್ತಾಳೆ. ರೌಡಿಗಳು ಕೂಡ ಕಾಲ್ ಮಾಡಿ ಕೇಳ್ತಾರೆ, ಮೇಡಮ್ ಈಗ ಮಗು ಮತ್ತು DC ಇಬ್ಬರು ಕೂಡ ಕಾರ್ ಹತ್ತಿದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ, ಬೇಕಿದ್ದರೆ ನೀವು ಫೋಟೋ ಕಳಿಸಿದ್ರಲ್ಲ ಅವ್ರದ್ದು ಫೋಟೋ ನಾವು ಕಳಿಸ್ಲಾ ಅಂತ ಕೇಳಿ ಹೇಳ್ತಾರೆ. ಆಗ ಗಂಗಾ ಹೇಳ್ತಾಳೆ, ಬೇಡ ಬೇಡ, ನಾನು ಯಾರಿಗೋ ಒಂದು ಸಲ ಕೊಟ್ಟಿದ್ದೆ ಡೀಲ್ನ, ಯಾರೂ ಆ ಕೆಲಸ ಮಾಡಲಿಲ್ಲ, ನೀವು ಈ ಕೆಲಸ ಮಾಡಿ ಮುಗಿಸಿ ನನಗೆ ಫೋನ್ ಮಾಡಿ ಅಂತ ಹೇಳ್ತಾಳೆ. ಈ ಕಡೆ ಗೌರಿ ಭುವಿ ತುಂಬಾ ಖುಷಿಯಿಂದ ಹೋಗ್ತಾ ಇರ್ತಾರೆ. ರೌಡಿಗಳು ಕೂಡ ಹಿಂದೆ ಹೋಗ್ತಾ ಇರ್ತಾರೆ. ಈ ಕಡೆ ಶಂಕರ ಆ ಕಡೆ ಈ ಕಡೆ ಓಡಾಡಿಕೊಂಡು ಇರ್ತಾನೆ. ಆಗ ಪಾರ್ವತಿ ಬಂದ್ಬಿಟ್ಟು, ಯಾಕಪ್ಪ ಶಂಕರ ಈ ಥರ ಓಡಾಡ್ತಿದೀಯಾ ಅಂತ ಕೇಳ್ತಾಳೆ. ಆಗ ಶಂಕರ ಹೇಳ್ತಾನೆ, ಇಲ್ಲ ಕಣವ್ವ, ಯಾಕೋ ಒಸಿ ಎಡದೆ ಕಣ್ಣು ಒಡ್ಕೊಳ್ತಾ ಇದೆ, ಹಾಗೆ ಮನಸ್ಸಿಗೆ ಯಾಕೋ ಸರಿ ಇಲ್ಲ ಕಣವ್ವ ಅಂತ ಹೇಳಿ ಹೇಳಿದಾಗ, ಹೌದೇನಪ್ಪ, ಇರು ಒಸಿ ಎಣ್ಣೆ ತಂದು ತಲೆಗೆ ಹಾಕಿದ್ರೆ ಕಣ್ಣು ಒಡ್ಕೊಳ್ಳೋದು ತಪ್ಪುತ್ತೆ, ಹಾಗೆ ಮನಸ್ಸಿಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಹೇಳಿ ಪಾರ್ವತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಭೈರಾದೇವಿ ಬಂದುಬಿಟ್ಟು, ಪಾರ್ವತಿ ನನ್ನ ಮಗುಂಗೆ ನಾನೇ ಎಣ್ಣೆ ಹಾಕ್ತೀನಿ, ನೀನು ಹಾಕೋದೇನು ಬೇಡ, ಕೊಡು ನಾನೇ ಹಾಕ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಶಂಕರ, ಯಾಕೋ ಒಸಿ ಮನಸ್ಸಿಗೆ ತಳಮಳ ಆಗ್ತಾಯಿದೆ ಕಣವ್ವ ಅಂತ ಹೇಳಿ ಹೇಳಿದಾಗ, ಈ ಕಡೆ ಭೈರಾದೇವಿ, ನಿನ್ನ ಮಗನೂ ಹಾಗೆ ನಿನ್ನ ಹೆಂಡ್ತಿನೂ ಇಬ್ಬರು ಕೂಡ ಸಾಯೋ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ನಿನಗಿನ್ನೇನು ಅನಿಸ್ಬೇಡ ಅಂತ ಹೇಳಿ ಮನಸ್ಸಲ್ಲಿ ಹೇಳ್ತಾ ಇರ್ತಾಳೆ. ಪಾಪ ಈ ಕಡೆ ಪಾರ್ವತಿ ಎಣ್ಣೆ ತೊಗೊಬಂದಿದ್ದನ್ನು ಭೈರಾದೇವಿ ಇಸ್ಕೊಂಡು ನಾನೇ ನನ್ನ ಮಗುಗೆ ಹಾಕ್ತೀನಿ ಅಂತ ಹೇಳಿ ಹಾಕ್ತಾಳೆ. ಈ ಕಡೆ ಪಾರ್ವತಿಗೆ ಪಾಪ ತುಂಬಾ ಸಂಕಟ ಆಗುತ್ತೆ ಭೈರಾದೇವಿ ಈ ಥರ ಮಾಡೋದನ್ನು ನೋಡಿಬಿಟ್ಟು ತುಂಬಾ ಬೇಜಾರಾಗುತ್ತೆ. ಯಾವಾಗಲೂ ಪಾರ್ವತಿ ಮಾಡೋದಕ್ಕೆ ಅಡ್ಡಿಯಾಗಿ ಭೈರಾದೇವಿ ಬರ್ತಾಳೆ. ಹಾಗೆ ಪಾರ್ವತಿ ಇದ್ದವಳು, ಸರಿ ಮನಸ್ಸು ಸರಿ ಇಲ್ಲ ಅಂದರೆ ಊಟ ಮಾಡಿದ್ರೆ ಎಲ್ಲ ಕರೆಕ್ಟ್ ಆಗುತ್ತೆ ಕಣಪ್ಪ, ಊಟ ತರ್ತೀನಿ ಅಂತ ಹೇಳಿ ಊಟ ತಂದ್ರುವ. ಏ ಪಾರ್ವತಿ, ನಾನೇ ನನ್ನ ಮಗುಂಗೆ ತಿನ್ನಿಸ್ತೀನಿ ಇಡು ಅಂತ ಹೇಳ್ಬಿಟ್ಟು ಪಾಪ ಊಟನೂ ಕೂಡ ಇಸ್ಕೊಂಡು ತಿನ್ಸೋದಕ್ಕೆ ಅಂತ ಹೋಗ್ತಾಳೆ. ಆಗ ಶಂಕರ ತಡೆದು ನಿಲ್ಲಿಸ್ತಾನೆ, ಬೇಡ ಕಣವ್ವ ನನಗೆ ಊಟ ಅಂತ ಹೇಳಿ. ಈ ಕಡೆ ಸುನಂದ ಹಾಗೆ ವಿಜಿ ಅವರು ಎಲ್ಲರೂ ಕೂಡ, ಆನಂದ್ ಎಲ್ಲರೂ ಕೂಡ ಪೂಜೆನ ಮಾಡ್ತಾ ಇರ್ತಾರೆ. ಪೂಜೆ ಮಾಡ್ತಿರ್ಬೇಕಾದ್ರೆ ಇದ್ಕಿದ್ದಂಗೆ ದೇವ್ರ ದೀಪ ಎಲ್ಲ ಕಳ್ಳೋಗುತ್ತೆ. ಆಗ ಸುನಂದಂಗೆ ತುಂಬಾ ಗಾಬರಿ ಆಗುತ್ತೆ. ಇದೇನಪ್ಪ ಇದು, ಮನೆಯಲ್ಲಿ ಅಪಶಕುನದ ಸಂಖ್ಯೆ ಕಾಣ್ತಿದೆಯಲ್ಲ, ಪೂಜೆ ಮಾಡ್ತಿರ್ಬೇಕಾದ್ರೆ ಎರಡು ದೀಪ ಆರೋಯ್ತಲ್ಲ ಅಂತ ಹೇಳಿ ತುಂಬಾ ಗಾಬರಿಯಿಂದ ಇರ್ತಾರೆ. ಈ ಕಡೆ ಕೇಡಿಗಳು ಕೂಡ ಕಾರ್ನ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸುನಂದ, ದೇವರೇ ಯಾವುದೇ ಕಾರಣಕ್ಕೂ ಯಾರಿಗೆ ನಮ್ಮನೆಯವರಿಗೆ ತೊಂದರೆ ಆಗಬಾರ್ದು ಕಣಪ್ಪ, ಎಲ್ಲದರಲ್ಲೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾಳೆ. ವಿಜಿ ಹಾಗೆ ಆನಂದ್ ಕೂಡ ಇಬ್ಬರು ಕೂಡ ಕೇಳ್ತಾ ಇರ್ತಾರೆ. ಈ ಕಡೆ ಸುನಂದ ತುಂಬಾ ಅಳ್ತಿರ್ತಾಳೆ. ಎರಡು ಸಲ ದೀಪ ಕಚ್ಚಿದ್ರು ಕೂಡ ಇದೇ ಥರ ಆಗ್ತಿರುತ್ತೆ. ಗೌರಿ ಹಾಗೆ ಭುವಿ ಇಬ್ಬರು ಕೂಡ ಖುಷಿಯಿಂದನೇ ಹೋಗ್ತಾ ಇರ್ತಾರೆ. ಕೇಡಿಗಳು ಕೂಡ ಏನಾದರೂ ಮಾಡಿ ಇವರಿಗೆ ಆಕ್ಸಿಡೆಂಟ್ ಮಾಡಲೇಬೇಕು, ಸಾಯಿಸಲೇಬೇಕು ಅಂತ ಹೇಳಿ ಅವರನ್ನೇ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಭುವಿಗೆ ಬಿಕ್ಲಿಕ್ಕೆ ಬರುತ್ತೆ. ಆವಾಗ ಗೌರಿ ಕೇಳ್ತಾಳೆ, ಯಾಕೆ ಭುವಿ ಬಿಕ್ಲಿಸ್ತಾ ಇದೆಯಾ, ನೀರು ಕುಡಿ ಅಂತ. ಆಮೇಲೆ ಇಲ್ಲಮ್ಮ ನೀರು ಕುಡ್ದೆ ಆದರೂ ಈ ಥರ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶಂಕರ ಆ ಕಡೆ ಈ ಕಡೆ ಓಡಾಡ್ತಿರ್ಬೇಕಾದ್ರೆ ಅವನಿಗೇನೋ ಒಂಥರ ಮನಸ್ಸಿಗೆ ತಳಮಳ, ಅದಕ್ಕೆ ಆ ಥರ ಓಡಾಡ್ತಿರ್ತಾನೆ. ಮತ್ತು ಈ ಕಡೆ ಭುವಿ, ಇಲ್ಲಮ್ಮ ನೀರು ಕುಡ್ದೆ, ನಮಗೆ ಯಾರೋ ಹತ್ರದವರು ಈ ಥರ ನೆನೆಸ್ಕೊಂಡ್ರೆ ಮಾತ್ರ ನಮಗೆ ಬಿಕ್ಲಿಕ್ಕೆ ಬರುತ್ತೆ ಅಂತ ಫ್ರೆಂಡ್ ಹೇಳಿದರು, ಹಾಗಾಗಿ ನನಗೆ ಆ ಥರ ಆಗ್ತಿದೆ, ನನ್ನ ಫ್ರೆಂಡು ನೆನೆಸ್ಕೊತಿರ್ಬೇಕೇನೋ ಅಂತ ಹೇಳಿ ಭುವಿ ಹೇಳ್ತಾಳೆ.
ಆಗ ಗೌರಿ ಬಂದುಬಿಟ್ಟು, ಏನಿಲ್ಲ ಫ್ರೆಂಡು ಇಲ್ಲ ಏನೂ ಇಲ್ಲ, ಸುಮ್ಮನೆ ಕೂತ್ಕೊ ನೀನು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಆನಂದು, ವಿಜಿ ಎಲ್ಲರೂ ಕೂಡ ಗೌರಿಗೆ ಫೋನ್ ಮಾಡ್ತಾರೆ. ಗೌರಿಗೆ ಫೋನ್ ಮಾಡ್ತಾ ಇರಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ. ಆಗ ಆಕ್ಸಿಡೆಂಟ್ ಆಗಿರೋ ವಿಚಾರ ಕೇಳಿಬಿಟ್ಟು ಕೋಳಿ ಹಾಗೆ ಚುರುಮುರಿ ಇಬ್ಬರು ಕೂಡ ಶಂಕರನ ಹತ್ರ ಬರ್ತಾರೆ, ಅಳ್ತಾ ಬರ್ತಿರ್ತಾರೆ. ಆಗ ಶಂಕರಣ್ಣ ಏನಾಯಿತು ಗೊತ್ತಾ, ಅದು ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನಿಮಗೆ ಅಂತ ಹೇಳಿ ಹೇಳಿದಾಗ, ಹೀಗೆ ಭುವಿ ಹೋಗ್ತಿದ್ದ ಕಾರು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಂಕರ ಅವ್ರ ಕೊಳ್ಪಟ್ಟೆ ಇಟ್ಕೊಬಿಟ್ಟು, ಏನ್ರಲ್ಲ ಹೇಳ್ತಾ ಇದ್ದೀರಾ ನೀವು, ಕರೆಕ್ಟಾಗಿ ಯೋಸಿ ಹೇಳ್ರಲ್ಲ, ಏನ್ರಲ್ಲ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಶಂಕರ ಅವರಿಗೆ ಕೇಳಿದಾಗ, ಹೌದು ಅಣ್ಣ, ಕಾರು ಆಗಿರೋದನ್ನು ನೋಡಿ ಒಳಗಡೆ ಯಾರು ಬದುಕಿದಾರೋ ಇಲ್ವೋ ಅಂತ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ಈಗಲೇ ನೋಡಬೇಕು ಬರೋಲ್ಲ ಬಿರ್ನೆ ಹೋಗೋಣ ಅಂತ ಹೇಳಿ ಓಡಿ ಹೋಗ್ತಾನೆ. ಈ ಕಡೆ ಗಂಗಾ, ಅಯ್ಯೋ ಭುವಿ ಅಂತಂದರೆ ಗೌರಿ ಮಗಳ, ಇದೇನಪ್ಪ ಇದು ಎಲ್ಲ ಊಟ ಆಗೋಯ್ತು, ವಿಜಿ ಅಂದರೆ ಯಾರು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡ್ತಾಳೆ. ಆಗ ಶಂಕರ ಬೇಗನೆ ಬಂದು ಹಾಸ್ಪಿಟಲ್ಗೆ ಮೆಟ್ಲೆಲ್ಲ ಇಳಿದ್ಬಿಟ್ಟು ಓಡೋಡಿ ಬರ್ತಾನೆ. ಹಾಗೆ ಹಾಸ್ಪಿಟಲಿಗೆ ಬಂದ ತಕ್ಷಣವೇ ಇವಳು ಕೂಡ ಗಂಗನು ನಾನು ಹೋಗಲೇಬೇಕು, ಅಲ್ಲಿ ಶಂಕರ ಹೋಗೋ ಅಷ್ಟರಲ್ಲಿ ನಾನು ಹೋಗಬೇಕು ಅಂತ ಹೇಳಿ ಗಂಗನೂ ಕೂಡ ಫಾಸ್ಟಾಗಿ ಹೋಗ್ತಾಳೆ. ಶಂಕರ ಬೇಗನೆ ಬಂದ ತಕ್ಷಣವೇ ಅಲ್ಲಿ ಇರ್ತಾರಲ್ಲ ಅವ್ರನ್ನ ಕೇಳ್ತಾನೆ, ಇಲ್ಲಿ ಭುವಿ ಗೌರಿ ಗೌರಿ ಭುವಿ ಅನ್ನೋರು ಅಡ್ಮಿಂಟ್ ಆಗಿದ್ದಾರಲ್ಲ ಆಕ್ಸಿಡೆಂಟಿಂದ, ಅವ್ರದ್ದು ಎಲ್ಲಿ ಯಾವ ವಾರ್ಡಲ್ಲಿರೋದು ಅಂತ ಕೇಳಿದಾಗ ಅವ್ರಿಗೆ ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ಬಂದ ತಕ್ಷಣವೇ ಒಸಿ ಹೇಳಿ ಮೇಡಮ್ ಬೇಗ ಅಂತ ಹೇಳಿ ಹೇಳಿದಾಗ ಈ ಕಡೆ ಗಂಗಾ ಬರ್ತಾಳೆ ಪಟ್ಟಂತ. ಶಂಕರವ್ರೇ, ನಿಮ್ಮ ಫ್ರೆಂಡು ಭುವಿ ಅಂತ ನಮ್ಮ ಮನೆಗೊಂದು ಮಗು ಬಂದಿತ್ತಲ್ಲ, ಆ ಮಗುಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅದಕ್ಕೆ ನಾನು ಓಡೋಡಿ ಬಂದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಈ ಕಡೆ ಶಂಕರ ತುಂಬಾ ಟೆನ್ಷನಿಂದ ಇರ್ತಾನೆ. ಗಂಗಾ ತಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾಳೆ, ನೋಡಲೇಬಾರ್ದು, ಏನಾದರೂ ಮಾಡಿ ಇವ್ರನ್ನ ತಡಿಲೇಬೇಕು ಅಂತ. ಆದರೂ ಕೂಡ ಶಂಕರ ಬಿಡೋದೇ ಇಲ್ಲ. ಗಂಗನ ಮಾತು ಆ ಕಡೆ ಕೇಳಿಸ್ಕೊಂಡಲ್ಲೇ ಅವನು ಭುವಿನ ಹಾಗೆ ಗೌರಿನ ಇಬ್ಬರೂ ಕೂಡ ನೋಡೋದಕ್ಕೆ ಅಂತ ಹೇಳಿ ಡೋರ್ ಹತ್ರ ಹೋಗ್ತಾನೆ. ಈ ಕಡೆ ಕಾನ್ಸ್ಟೇಬಲು ಶಂಕರನ ಬಿಡೋದೇ ಇಲ್ಲ. ಹೊಸಿ ನಿಂತ್ಕೊಳ್ಳಿ ನೀವು, ಈ ಥರ ಹೋಗಬೇಡಿ, ಯಾಕೆ ಹಿಂಗೆ ಹೋಗ್ತಿದ್ದೀರಾ ನುಗ್ಗಿ, ಅಲ್ಲಿ ನಮ್ಮ ಮೇಡಮ್ ಅವರು ಇದ್ದಾರೆ, ಅಲ್ಲಿ ಯಾರನ್ನೂ ಬಿಡೋಲ್ಲ ನಿಮಗೆ ಅಂತ ಹೇಳಿ ಹೇಳಿದಾಗ, ಯಾರು ನಿಮ್ಮ ಮೇಡಮ್ಮು ಅಂತ ಕೇಳ್ತಾರೆ. ಆಗ ನಮ್ಮ ಮೇಡಮ್ಮು DC madam ಹಾಗೆ ಅವ್ರ ಮಗಳು ಅಂತ ಹೇಳಿ ಹೇಳಿದಾಗ, DC madam ಹೆಸರೇನು ಅಂತ ಕೇಳಿ ಹೇಳ್ತಾನೆ. ಆಗ DC madam ಹೆಸರು ಗೌರಿ ಅಂತ, ಅವ್ರ ಮಗಳು ಭುವಿ ಅಂತ ಅಂತ ಹೇಳ್ಬಿಡ್ತಾನೆ. ಕಾನ್ಸ್ಟೇಬಲ್ ಹೇಳಿದ ಮಾತನ್ನ ಕೇಳಿ ಶಂಕರ ಹಾಗೆ ನಿಂತ್ಕೊತಾನೆ. ಈ ಕಡೆ ಗಂಗಾ ಅವ್ರನ್ನ ನೋಡೋಕ್ಕೆ ಬಿಡಲೇಬಾರ್ದು ಅಂತ ಹೇಳ್ಬಿಟ್ಟು ತಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಶಂಕರ ಗಂಗನ್ನ ಜೋರಾಗಿ ತಳ್ತಾನೆ. ಗಂಗಾ ಹೋಗಿ ಕೆಳಗಡೆ ಕುಕ್ಕುರ್ಸ್ಕೊತಾಳೆ. ಕುಕ್ಕುರ್ಸ್ಕೊಂಡಿದ್ದ ತಕ್ಷಣನೇ ಕಾನ್ಸ್ಟೇಬಲ್ ಮಾತನ್ನ ಕೇಳಿ ಶಂಕರಂಗೆ ತುಂಬಾ ಆಘಾತ ಆಗುತ್ತೆ. ಅವನು ಕೂಡ ಕೆಳಗಡೆ ಅದೇ ರೀತಿ ಕೂತ್ಕೊತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.